ಎರಡೊತ್ತು ನಾನು ಅನ್ನ ಊಟ ಮಾಡಲಿಕ್ಕೆ ಇವತ್ತು ಈ ಶ್ರಮ ಪಟ್ಟು ನಾನು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಆರಾಮಾಗಿ ಬದುಕ್ಬೋದು ನಾನು. ನಾನೇನು ಹಡಬಿಟ್ಟಿ ಹಣ ಸಂಪಾದನೆ ಮಾಡಿಲ್ಲ. ರಾಜ್ಯದ ಜನತೆ ಕಷ್ಟಪಟ್ಟು ದುಡಿದು ಖಜಾನೆ ತುಂಬಿಸಿರೋ ಹಣವನ್ನ ಲೂಟಿ ಮಾಡಿಲ್ಲ. ಪ್ರಾಮಾಣಿಕವಾಗಿ ದುಡಿದಿದ್ದೇವೆ. ರೈತರ ಮಕ್ಕಳಾಗಿ ಬದುಕ್ತಾ ಇದ್ದೇವೆ. ವರ್ಷಕ್ಕೊಂದು 1-1.5 ಕೋಟಿ ಸಂಪಾದನೆ ಮಾಡೋದೇನು ದೊಡ್ಡ ವಿಷಯ ಅಲ್ಲ ನಮಗೆ. ನೆಮ್ಮದಿಯಿಂದ ಬದುಕಬಹುದು. ಆದರೂ ಇದು ಯಾತಕ್ಕಿದ್ದೇವೆ ಇಲ್ಲಿ? ಜನಕ್ಕೋಸ್ಕರವಾಗಿ ಬದುಕಿದ್ದೇವೆ. ಬೆಳೆ ನಾವೇನ್ ಜನ್ಮ ಕೊಟ್ಟಿದ್ದಾರೆ ದೇವರು, ಆ ಬಡವರಿಗೋಸ್ಕರವಾಗಿ ದೇವೇಗೌಡರು ನಮ್ಗೆ ಹಾಕೊಟ್ಟಂತ ಮಾರ್ಗ ಏನಿದೆ ಅವ್ರಿಗೋಸ್ಕರ ಬದುಕಬೇಕು ಅಂತ ಹೇಳಿ ಇವತ್ತು ನಿಮ್ಗಳಿಗೋಸ್ಕರವಾಗಿದ್ದೇವೆ. ಇಲ್ಲೆಲ್ಲ ಮೈಸೂರು ಜಿಲ್ಲೆಯ ಹಾಗೂ ತಮ್ಮ ಹಾಗೂ ನನ್ನ ತವರು ಜಿಲ್ಲೆ ಹಾಸನ ಜಿಲ್ಲೆಗೆ ಒಂದು ಬೃಹತ್ ಕೈಗಾರಿಕೆ ತರಬೇಕೆಂದು ವಿನಂತಿ. ಇದು ನಿರುದ್ಯೋಗ ನಿವಾರಣೆಯಾಗಿ ತಮ್ಮ ಹೆಸರು ಚಿರಸ್ಥಾಯಿಯಾಗಿ ಉಳಿಯುತ್ತೆ ಅಂತ ಇಲ್ಲಿ ಪಾಪ ಬರೆದಿದ್ದೀರಿ. ನಿಮ್ಗೆ ಹೇಳ್ಬೇಕು ಅನ್ನೋದಾದ್ರೆ ಹರೀಶ್ ಹೇಳ್ತಿದ್ರಲ್ಲ, ಯಾವೊಂದು RINL ಆ ಕಾರ್ಖಾನೆ ಕ್ಲೋಸ್ ಮಾಡಿದ್ರು. ನಾನು ಮಂತ್ರಿ ಆದ ಮೇಲೆ ಕೇಂದ್ರ ಸರ್ಕಾರದಲ್ಲಿ ಕಳೆದ 6 ತಿಂಗಳಲ್ಲಿ ಶ್ರಮ ಹಾಕಿ ಇವತ್ತು ಅಲ್ಲಿ ಆ ಕಾರ್ಖಾನೆಗೆ ಒಂದು ಹೊಸ ಜೀವ ಕೊಟ್ಟಿದ್ದೇವೆ. ಇವತ್ತು ಅದೇ ರೀತಿಯಲ್ಲಿ VSL ವಿಶ್ವೇಶ್ವರಯ್ಯವರು ಮತ್ತು ಮೈಸೂರಿನ ಅರಸರು ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದಲ್ಲಿ 1947 ಸ್ವಾತಂತ್ರ್ಯ ಬಂದಾಗ ಈ ದೇಶದಲ್ಲಿ ಇದ್ದಿದ್ದು 3 ಉಕ್ಕನ್ನ ತಯಾರು ಮಾಡ್ತಕ್ಕಂಥ.